ಜಮಖಂಡಿ ನಗರದ ಪ್ರಭಾತ ಕಾಲೋನಿಯಲ್ಲಿ ಇರುವಂತಹ ಜೈನ ಮಂದಿರದ ಸಭಾಭವನದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಮಹಿಳಾ ಮಂಡಲ ವತಿಯಿಂದ ಫುಡ್ ಫೆಸ್ಟಿವಲ್ ಆಹಾರ ಜಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮಾತನಾಡಿದ ಅಧ್ಯಕ್ಷೆ ಜ್ಯೋತಿ ಪಾಟೀಲ್, ನಲವತ್ತಾರು ಸದಸ್ಯರನ್ನ ಹೊಂದಿರುವ ನಮ್ಮ ಮಂಡಳಿಯು ಸತತ ಎರಡು ವರ್ಷಗಳಿಂದ ಹಲವಾರು ಕಾರ್ಯಕ್ರಮ, ಸಾಮಾಜಿಕ ಸೇವೆ, ಮನರಂಜನಾ ಕಾರ್ಯಕ್ರಮಗಳನ್ನ ಮಾಡುತ್ತಾ ಬಂದಿದೆ. ಹೇಮರೆಡ್ಡಿ ಮಲ್ಲಮ್ಮನ ಆಶೀರ್ವಾದದಿಂದ ನಮ್ಮ ಕುಲಕ್ಕೆ ಏನು ಕೊರತೆ ಇಲ್ಲ. ನಮ್ಮ ಮಂಡಳಿ ವತಿಯಿಂದ ಆಹಾರ ಜಾತ್ರೆಯನ್ನ ಹಮ್ಮಿಕೊಂಡಿದ್ದೇವೆ, ಆದರೆ ವ್ಯವಹಾರಿಕ ದೃಷ್ಟಿಯಿಂದ ಮಾಡಿಲ್ಲ. ನಗರದ ಜನತೆಗೆ ಹೊಸದನ್ನ ಕೊಡಬೇಕು ಎಂದು ನಗರದ ಎಲ್ಲಾ ಮಹಿಳೆಯರನ್ನ ಒಟ್ಟುಗೂಡಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇಪ್ಪತ್ತೈದು ಖಾರದ ವಸ್ತುಗಳು, ನಾಲ್ಕು ಸಿಹಿ ತಿಂಡಿಗಳನ್ನ ಮನೆಯಿಂದ ಮಾಡಿಕೊಂಡು ಬಂದು ಎಲ್ಲರಿಗೂ ರುಚಿ ತೋರಿಸಿದ್ದಾರೆ. ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಜನ ಸೇರಿ ನಮಗೆ ಸಂತಸ ಉಂಟು ಮಾಡಿದ್ದಾರೆ ಎಂದು ತಿಳಿಸಿದರು. ಮಂಡಳಿ ಸದಸ್ಯೆ ಅನಿತಾ ಪಾಟೀಲ್ ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಎಲ್ಲಾ ತರಹದ ನಾನಾ ರೀತಿಯ ತಿಂಡಿ ತಿನಿಸುಗಳನ್ನ ಮನೆಯಲ್ಲಿ ತಯಾರಿಸಿ ತಂದಿದ್ದಾರೆ. ನಾನೂರಕ್ಕೂ ಹೆಚ್ಚು ಮಹಿಳೆಯರು ರುಚಿ ನೋಡಲು ಬಂದಿದ್ದಾರೆ. ನೂರೈವತ್ತಕ್ಕೂ ಹೆಚ್ಚು ಮಹಿಳೆಯರು ವಿಧ ವಿಧವಾದ ಅಡುಗೆಗಳನ್ನ ತಯಾರಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ನಾನು ಜ್ಯೋತಿ ಪಾಟೀಲ್ ಅಂತ, ಹೇಮರೆಡ್ಡಿ ಮಲ್ಲಮ್ಮ ಮಹಿಳಾ ಮಂಡಳದ ನಾನು ಪ್ರೆಸಿಡೆಂಟ್ ಅದೇನಿ. ಇಲ್ಲಿ ನಾನು ಉಪಾಧ್ಯಕ್ಷರಾದ ಅನುರಾಧ ಪಾಟೀಲ್ ಅದಾರ. ನಮ್ದ ಮಂಡಳ ನಲವತ್ತೈದು ಮಂದಿದ ಒಂದು ಗ್ರೂಪ್ ಐತಿ. ಸೊ ನಮ್ದ ಮಂಡಳ ಸ್ಟಾರ್ಟ್ ಆಗಿ ಎರಡು ವರ್ಷ ಆಯ್ತ. ಸೊ ಇವತ್ತ ಹೇಮರೆಡ್ಡಿ ಮಲ್ಲಮ್ಮನ ಆಶೀರ್ವಾದದಿಂದ ನಮಗ ಏನು ಕೊರತೆ ಇಲ್ಲ, ಕಡಿಮೆ ಇಲ್ಲ ನಮ್ ರೆಡ್ಡಿ ಕುಲಕ್ಕೆ. ಸೊ ಅದಕ್ಕೆ ಇದನ್ನ ಮಾಡಿದ್ದು ನಾವು ಫುಡ್ ಫೆಸ್ಟಿವಲ್ ಅಂತ ಹೇಳ್ಬಿಟ್ಟು, ಕಮರ್ಷಿಯಲ್ ಪರ್ಪಸ್ ಅಂತೂ ಮಾಡಿಲ್ಲ. ಸೊ ನಾವೆಲ್ಲ ಮೆಂಬರ್ಸ್ ಇನ್ವಾಲ್ವ್ ಮಾಡಿ ಏನೋ ಒಂದ್ ಹೊಸದನ್ನ ನಾವು ಜನರಿಗೆ ಕೊಡುಗೆ ಕೊಡ್ಬೇಕಂತ ಹೇಳಿ, ಜಮಖಂಡಿಯಲ್ಲಿ ಎಲ್ಲಾ ಜನರನ್ನು ಒಟ್ಟು ಕೂಡಿಸಿ ನಮ್ದೊಂದು ಪರ್ಫಾರ್ಮೆನ್ಸ್ ತೋರಿಸ್ಬೇಕಂತ ಹೇಳಿ ನಾವು ಇಪ್ಪತ್ತಾರು ಐಟಮ್ ಖಾರದ ತಿಂಡಿಯನ್ ಮಾಡಿದ್ವಿ, ಒಂದ್ ನಾಲ್ಕು ಸಿಹಿ ತಿಂಡಿ ಮಾಡಿದ್ವಿ. ಸೊ ಇದು ನಮಗ ಭಾರಿ ಗ್ರೇಟ್ಫುಲ್ ಅನ್ನಿಸ್ತ. ಎರಡನೇ ವರ್ಷಕ್ಕ ಇಷ್ಟು ಮಂದಿ ಸೇರ್ತಾರ ಅಂತ ಹೇಳಿ ನಮಗ್ ಇಮ್ಯಾಜಿನ ಮಾಡಿರ್ಲಿಲ್ಲ. ಸೊ ನಾವೇನ್ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ವಿ, ಅದಕ್ಕಿಂತ ಹೆಚ್ಚಿನ ಜನ ನಮಗ ಸೇರ್ಯಾರ. ಸೊ ನಾವೆಲ್ಲರೂ ಹ್ಯಾಪಿ ಅದೀವಿ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. Thank you.
ಹೆಸರು ಅನಿತಾ ಪಾಟೀಲ್ ಅಂತ್ರಿ. ನಾವಿಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಒಂದು ಸಂಸ್ಥೆಯಿಂದ ಈ ಒಂದು ಫುಡ್ ಫೆಸ್ಟ್ ಅನ್ನ ಇಲ್ಲಿ ಏನ್ ಮಾಡಿವಿ ಅಂದ್ರೆ ಆಯೋಜನೆ ಮಾಡಲಾಗಿದೆ. ಸೊ ಇಲ್ಲಿ ಏನಂತಂದ್ರೆ ಒಟ್ಟ ನಮ್ಮ ಸಂಘದೊಳಗ ನಲ್ವತ್ತಾರು ಮಂದಿ ಅದಾರ್ರಿ. ನಲ್ವತ್ತಾರು ಮಂದಿ ಒಳಗ ಇಪ್ಪತ್ತಾರು ಮಂದಿ ಕೂಡ ಈ ಫುಡ್ ಫೆಸ್ಟ್ ಅಂತಕ್ಕಂತ ಒಂದ್ ಇದ್ರೊಳಗ ಭಾಗವಹಿಸ್ತಾರ್ರಿ. ಸೊ ಎಲ್ಲಾ ತರದಾಗಿರ್ತಕ್ಕಂತ ನಾನಾ ರೀತಿಯ ತಿಂಡಿಗಳನ್ನ ಇಲ್ಲಿ ಏನ್ ಮಾಡ್ಯಾರ, ತಗೊಂಡ್ ಬಂದಾರಿ. ಹೋಮ್ ಮೇಡ್ ರೀ, ಪ್ಯೂರ್ಲಿ ಹೋಮ್ ಮೇಡ್ ಆಗಿರ್ತಕ್ಕಂತ ಎಲ್ಲಾ ತಿಂಡಿ ತಿನಿಸುಗಳನ್ನ ತಂದ ಇಲ್ಲೇ ಇಟ್ಟಿದಾರ್ರಿ. ಮತ್ತ ಇಲ್ಲಿ ಎಷ್ಟ್ ಅಂತಂದ್ರೆ ಏನಿಲ್ಲ ಅಂತಂದ್ರೆ ಒಂದ್ ಫೋರ್ ಹಂಡ್ರೆಡ್ ಮೆಂಬರ್ಸ್ ಈ ಫುಡ್ ಅನ್ನ ನೋಡಾಕಾತು, ರುಚಿ ನೋಡಾಕಾತು ತಾವ ಸ್ವತಃ ಬಂದಾರ್ರಿ. ಸೊ ಅದೊಂದ್ ನಮಗೆ ಇಲ್ಲಿ ಬಹಳ ಖುಷಿ ಪಡುವಂತ ವಿಚಾರ ರೀ. ಸೊ ಇದಕ್ಕೆಲ್ಲ ಮೇನ್ ಕಾರಣ ಅಂತಂದ್ರೆ ನಮ್ಮ ಹೇಮರೆಡ್ಡಿ ಮಲ್ಲಮ್ಮದ ಅಧ್ಯಕ್ಷರಾಗಿರ್ತಕ್ಕಂಥ ಜ್ಯೋತಿ ಪಾಟೀಲ್ ಅವರು ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಅನು ಪಾಟೀಲ್ ಅವರು ಒಂದು ಶ್ರಮದಿಂದ ನಾವು ಇದನ್ನ ಈ ಒಂದು ಪ್ರೋಗ್ರಾಮ್ ಅನ್ನ ಸಕ್ಸಸ್ಫುಲ್ ಆಗಿ ಮಾಡಕ್ ಆಯ್ತು ಅಂತಂದು ನಾ ಇಲ್ಲಿ ಹೇಳ್ತಿದ್ದೇನೆ. ಧನ್ಯವಾದ.